ಇನ್ನು ವೀಣಾ ಕಾಶಪ್ಪನವ್ರಿಗೆ ಬಾಗಲಕೋಟೆ ಕಾಂಗ್ರೆಸ್ ಟಿಕೆಟ್ ಮಿಸ್ ಆಗಿದೆ. ಈ ಸಂಬಂಧ ಕಾಂಗ್ರೆಸ್ನಲ್ಲಿ ಈಗ ಬಂಡಾಯದ ಬಿಸಿ ಕೂಡ ತುಂಬಾ ಜೋರಾಗ್ತಾ ಇದೆ. ಇಂದು ಬೆಂಬಲಿಗರ ಸಭೆಯನ್ನು ಕರೆದಿರುವಂತಹ ವೀಣಾ ಕಾಶಪ್ಪನವರ್ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಚರಂತಿ ಮಠ ಕಲ್ಯಾಣ ಮಂಟಪದಲ್ಲಿ ಸಭೆ ಕರೆಯಲಾಗಿದೆ. ಇನ್ಫ್ಯಾಕ್ಟ್ ನಿನ್ನೆ ನಿನ್ನೆ ಕೂಡ ಸಾಕಷ್ಟು ಬೇಸರದಲ್ಲೇ ಇದ್ರು. ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಈಗ ಮತ್ತೆ ಸಭೆಯಲ್ಲಿ ಯಾವ ಅಭಿಪ್ರಾಯ ಪಡಿತಾರ ನೋಡೋಣ ವೀಣಾ. ಇನ್ಫ್ಯಾಕ್ಟ್ ಈಗಾಗಲೇ ಸಭೆಯಲ್ಲಿ ಪತಿ ವಿಜಯಾನಂದ ಕಾಶಪ್ಪನವರು ಕೂಡ ಭಾಗಿಯಾಗ್ತಾರೆ. ಬಂಡಾಯ ಸ್ಪರ್ಧೆ ಮಾಡಲು ಅಭಿಮಾನಿಗಳು ಒತ್ತಡ ಹಾಕುವಂತಹ ಸಾಧ್ಯತೆ ಇದೆ. ಟಿಕೆಟ್ ಸಿಗದಿದ್ದಕ್ಕೆ ಖರ್ಗೆ ನಿವಾಸದ ಎದುರೇ ವೀಣಾ ಈಗ ಕಣ್ಣೀರನ್ನ ಇಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಉಗ್ರ ಪ್ರತಿಭಟನೆ ಮಾಡಿದ ಬೆಂಬಲಿಗರು ಬಂಡಾಯ ಸ್ಪರ್ಧೆ ಮಾಡಿ ಅಂತ ಈಗಾಗಲೇ ಅವರನ್ನ ಒತ್ತಡ ಹಾಕ್ತಾ ಇದ್ದಾರೆ. ತೀವ್ರ ಕುತೂಹಲ ಕೆರಳಿಸಿರುವಂಥ ವೀಣಾ ಕಾಶಪ್ಪನವರ ನಡೆ. ಇನ್ಫ್ಯಾಕ್ಟ್ ದೆಹಲಿಯಲ್ಲಿ ನೋಡ್ತಾ ಇದ್ದೀರಿ, ದೆಹಲಿಯಲ್ಲಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭೇಟಿ ಆದ ಬಳಿಕ ಅವರು ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು. ಇನ್ಫ್ಯಾಕ್ಟ್ ದೆಹಲಿಗೆ ನಿಮ್ಮ ಹೆಸರೇ ಬಂದಿಲ್ಲ ಲೀಸ್ಟ್ನಲ್ಲಿ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದರು. ಇನ್ನೊಂದು ಕಡೆಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಈಗಾಗಲೇ ಬಾಗಲಕೋಟೆಯಲ್ಲೂ ಕೂಡ ತೀವ್ರವಾದಂಥ ಪ್ರತಿಭಟನೆ ನಡೀತಾ ಇದೆ. ಬಾಗಲಕೋಟೆಯಲ್ಲೂ ಕೂಡ ಅವರ ಬೆಂಬಲಿಗರು ಈಗ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿ ನಾನಾ ರೀತಿಯಂಥ ರೀತಿಯಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಎಲ್ಲ ಬೆಳವಣಿಗೆಗಳಿಂದ ಸಹಜವಾಗಿ ಅವರ ಬೆಂಬಲಿಗರಲ್ಲಿ ಬೇಸರ ಮನೆ ಮಾಡಿದೆ. ಇವತ್ತು ಒಂದು ಪ್ರತ್ಯೇಕವಾದಂಥ ಸಭೆ ಕೂಡ ಮಾಡ್ತಿದ್ದಾರೆ. ಈ ಸಭೆಯಲ್ಲಿ ಯಾವ ನಿರ್ಧಾರ ಆಗತ್ತೆ, ಇವತ್ತಿನ ಸಭೆಯಲ್ಲಿ ಅಂತಿಮವಾದಂಥ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ವೀಣಾ ಕಾಶಪ್ಪನವರು ಮುಂದಾಗ್ತಾ ಇದ್ದಾರೆ. ಅವರ ಪತಿ ವಿಜಯಾನಂದ ಕಾಶಪ್ಪನವರು ಕೂಡ ಭಾಗಿಯಾಗ್ತಾರೆ. ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾರಾ ನೋಡಬೇಕಾಗಿದೆ.